ಗುಬ್ಬಿ ತಾಲೂಕು ನಿಟ್ಟೂರು ಎಚ್ ಎಲ್ಗೆ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಇದು ಬಂದು ಎರಡು ಎಕರೆ ಜಮೀನು. ತುಂಬ ಚೆನ್ನಾಗೈತೆ, ಎಲ್ಲ ಡ್ರಿಪ್ ಇರಿಗೇಷನ್ ಮಾಡೋರೆ. ಒಂದು ಏಳ್ನೂರು ಅಡಿಕೆ ಗಿಡ ಐತೆ, ಒಂದು ನಲ್ವತ್ತು ತೆಂಗಿನ ಮರ ಬರುತ್ತೆ. ಇದು ಉದ್ದ ಬರುತ್ತೆ, ಅಗಲ ಅರವತ್ತಡಿ ಅಗಲ ಬರುತ್ತೆ, ಉದ್ದ ಬರುತ್ತೆ ಇದು ಜಮೀನು. ನೋಡಿ, ಯಾರನ್ನ ಅಪ್ಸಿಯಾಸ್ ಒಂದು ಎರಡು ಎಕರೆ ಜಮೀನು ತಗೊಳೋರು ಎಲ್ಲ ರೆಡಿ ಐತೆ ಫಾರ್ಮು. ಇದರಲ್ಲಿ ಓನ್ ಟಿ ಸಿ, ಒಂದು bore, ground water super. H L ಎಲ್ಗೆ ಹತ್ತು ಕಿಲೋಮೀಟ್ರ್ ಆಗುತ್ತೆ, ಒಂದು ಆರು ಏಳು ಕಿಲೋಮೀಟ್ರು. ಒಂದು ರೂಮ್ ಐತೆ, ಪೂರ್ತಿ ಎಲ್ಲ ಡ್ರಿಪ್ ಇರಿಗೇಷನ್ ಮಾಡೋರೆ, ರೆಡಿ ಐತೆ ಫಾರ್ಮು ಎರಡು ಎಕರೆ. ಇದಕ್ಕೆ ರಸ್ತೆ ಒಂದು ಮಣ್ಣಿನ ರಸ್ತೆ ಲಾಸ್ಟು ಡೆಡ್ ಎಂಡ್ ಆ ಸೈಡ್ ಸಿಗುತ್ತೆ. ಈ ಸೈಡು ಒಂದು ಟಾರ್ ರೋಡ್ ಅಟ್ಯಾಚ್ ಇರೋ ಜಮೀನು. ಅಟ್ಯಾಚು ಅಂದರೆ ಒಂದು ನೂರೈವತ್ತು ಅಡಿ ಬರಬೇಕು. ಆ ನೂರೈವತ್ತು ಅಡಿಗೂ ಸ್ಕೆಚ್ ಮಾಡಿ ರೋಡ್ ಮಾಡವ್ರೆ ಹತ್ತಡಿದು. ರೋಡ್ಗೇನು ಸಮಸ್ಯೆ ಇಲ್ಲ. ತುಮಕೂರು ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರು ನೂರು ಕಿಲೋಮೀಟ್ರ್ ಆಗುತ್ತೆ. ಜನರಲ್ ಪ್ರಾಪರ್ಟಿ, ಗುಬ್ಬಿ ತಾಲೂಕು. ಇದು ಒಂದು ಅರವತ್ತಡಿ ಅಗಲ, ಲೆಂತ್ ಜಾಸ್ತಿ ಬರುತ್ತೆ. ಸೆಂಟ್ರಲ್ಲಿ ಒಂದು ಬೋರು, ಒಂದು ರೂಮು ಎಲ್ಲ ಇದೆ. ಇದು ರೋಡಿಂದು ಅಟ್ಯಾಚು ತೋರಿಸ್ತೀವಿ ನೋಡಿರಿ. ಏನಿದು ಹತ್ತಡಿ ರೋಡ್ ತಗೊಂಡವ್ರೆ, ಒಂದು ನೂರೈವತ್ತು ಅಡಿ ದೂರ ಹೋದರೆ ಒಳ್ಳೆ ಟಾರ್ ರೋಡ್ ಅಟ್ಯಾಚ್ ಸಿಗುತ್ತೆ. ಎರಡು ಸೈಡು ರಸ್ತೆ ಸಿಗುತ್ತೆ ನಿಮಗೆ. ನೋಡಿ, ಇದೇ ಟಾರ್ ರೋಡು. ತಿರ್ಕೊಂಡ್ರೆ ಅಲ್ಲಿ ಕಾಣೋ ಅಡಿಕೆ ಗಿಡನೇ ಅದು. ಒಬ್ರು ಯಜಮಾನರು ನಿಂತವರಲ್ಲ, ಅದೇ ಜಮೀನು. ಲೈನಿನ ವ್ಯವಸ್ಥೆ ಐತೆ, ಎಲ್ಲ ಪ್ರತಿಯೊಂದು ನೀಟಾಗಿ ಮಾಡೋರೆ ಫಾರ್ಮ್ ಹೌಸ್ಗೆ. ಯಾರನ್ನ ಅಪ್ಸಿಯಾಸು ಒಂದು ಎರಡು ಎಕರೆ ಜಮೀನು ನೋಡ್ತಾ ಇರೋರು, ತೋಟ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರೋರು ನೋಡಿರಿ, ಕಾಂಟ್ಯಾಕ್ಟ್ ಮಾಡಿರಿ. ಜನರಲ್ ಪ್ರಾಪರ್ಟಿ ಸೂಪರಾಗೈತೆ ಜಮೀನು ಮಾತ್ರ, ರೆಡ್ ಸಾಯಿಲು, ಯಾವುದೇ ರೀತಿ ತೊಂದರೆ ಇಲ್ಲ.
ಈ ಸ್ಟಾರ್ ರೋಡಿಂದ ಒಂದು ನೂರಡಿ ನೂರೈವತ್ತಡಿ ಜಮೀನು, ಹತ್ತಡಿ ರೋಡು, ಅಣ್ಣ ತಮ್ಮಂದಿರ ಜಮೀನಾಗೆ ಹತ್ತಡಿ ರೋಡು ಸ್ಕೆಚ್ ಮಾಡಿಸೋರೆ. ರೋಡಿಗೆ ಸಮಸ್ಯೆ ಇಲ್ಲ. ಈ ಈ ಸೈಡಿಂದ ಈ ಬಾರ್ಡ್ರಿಗೆ ಈ ರಸ್ತೆ, ಮತ್ತು ಆ ಆ ಸೈಡ್ ಬಾರ್ಡ್ರಿಗೆ ಇನ್ನೊಂದು ನಕಾಶೆ ರೋಡು ಎಡ್ಜಿಗೆ ಸಿಗುತ್ತೆ, ಮಣ್ಣು ರೋಡು. ಈ ಜಮೀನು ಅಟ್ಯಾಚೇ ಸಿಗುತ್ತೆ. ಎರಡು ರಸ್ತೆ ಸಿಗ್ತವೆ, ಯಾವುದೂ ತೊಂದರೆ ಇಲ್ಲ. ಫೆನ್ಸಿಂಗ್ ಹಾಕ್ಸಿಲ್ಲ, ಫೆನ್ಸಿಂಗ್ ಹಾಕ್ಸ್ಕೊಂಡು ಒಂದು ರೂಮು ಇನ್ನೊಂದು ದೊಡ್ಡದಾಗಿ ಗೆಸ್ಟ್ ಹೌಸ್ ಥರ ಮಾಡೋರು ಮಾಡ್ಕೊಬೋದು, ತೊಂದರೆ ಇಲ್ಲ. ನೋಡಿರಿ, ಅಕ್ಕಪಕ್ಕ ಎಲ್ಲ ಮನೆಗಳವೆ, ಯಾವುದೇ ರೀತಿ ತೊಂದರೆ ಇಲ್ಲ. ಜನರಲ್ ಪ್ರಾಪರ್ಟಿ. ಜಾಸ್ತಿ ವಿಷಯ ಬೇಕಾದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ಜಿನಿಯನ್ ಪೇಪರ್ ಇದು. ಇದು ಪ್ರೈಸ್ ಎಲ್ಲ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ. Okay, thank you, thank you for watching.